ಹಾಯ್, ನಾನು ಫಾರಿನ್ ಕ್ವೀನ್ ಸುಜಾತ. ನನಗೆ ಗೊತ್ತಿರೋದು ಎರಡೇ, ಒಂದು ಮೇಕಪ್ಪು, ಇನ್ನೊಂದು ಬ್ರೇಕಪ್ಪು. ನಾನ್ ತಲೆ ಕೆಡಿಸ್ಕೊಂಡ್ ಕುಡಿಯಲ್ಲ. ಮಿನಿಮಮ್ ಇಬ್ರು ತಲೆ ಕೆಡ್ಸಿದ್ರೇನೆ ನಾನ್ ನೆಮ್ಮದಿಯಾಗಿ ನಿದ್ದೆ ಮಾಡೋದು. ಮೇನ್ ಏನಪ್ಪಾ ಅಂದ್ರೆ ನಂಗೆ ಸುಳ್ಳು ಹೇಳೋರ್ ಕಂಡ್ರೆ ಆಗ್ಬರಲ್ಲ.
ಮತ್ತೆ ಬಾಯ್ ಬಿಟ್ರೆ ಬರೀ ಸುಳ್ಳೇ ಹೇಳ್ತಿರ್ತೀಯಲ್ಲೇ.
ನಾನ್ ಹೇಳಿದ್ದು ನನಗ್ ಸುಳ್ಳು ಹೇಳೋರ್ ಕಂಡ್ರೆ ಆಗಲ್ಲ ಅಂತ, ನಾನ್ ಸುಳ್ಳು ಹೇಳಲ್ಲ ಅಂತಲ್ವಲ್ಲ.
ಮತ್ತೆ ಎಣ್ಣೆಗೆ 1000 ರೂಪಾಯಿ ಕೊಟ್ಟಿದ್ದು?
ಯವಿ ಯವಿ 1000 ರೂಪಾಯಿ ಕೊಟ್ಲಾ ಇವಳು. ಅಯ್ಯೋ, ನಿನ್ ಮಂಗಳೂರು, ಮೈಸೂರು, ಹುಬ್ಳಿಲಿರೋ ಬಾಯ್ ಫ್ರೆಂಡ್ಸ್ ಎಲ್ಲ ನೆಗದ್ ಬಿದ್ದೋಗ. ಕಲೆಕ್ಷನ್ ಎಲ್ಲ ಕಡಿಮೆ ಆಗ, ನಿನ್ ನೇಲ್ ಪಾಲಿಶ್ ಬಾಟ್ಲೆಲ್ಲ ಒಡೆದೋಗ, ನಿನ್ ಮೊಬೈಲ್ ಕರೆನ್ಸಿ ಎಲ್ಲ ಹಾಳಾಗ, ನಿನ್ ನಾಲ್ಗೆ ಕರಿ ನಾಗರಾವ್ ಕಡಿಯ.
ಅಯ್ಯೋ ಸುಮ್ನೆ ರೇ, ಲೈವ್ ಅಲ್ಲಿ ಇದೀನಿ.
ಇವಳಿಗೇನೆ ಬಂದಿರೋದು ದೊಡ್ಡ ರೋಗ ಹೇಳ್ಬೇಡ ಕಣೆ.
ಅಯ್ಯೋ ಸುಮ್ನೆ ರೇ. ಆ ಮಾತ್ ಹೇಳ್ಬೇಡ ಕಣೆ.
ಅವಳ ನಾಲ್ಗೆಗೆ ಹಾವು ಕಡಿ ಅಂತ ಹೇಳ್ಬೇಡ ಕಣಲಿ. ಹಾವೇನಾದ್ರು ಕಡಿದ್ರೆ ಆ ಹಾವೇ ಸತ್ತೋಗುತ್ತೆ.
ಇವಳಿಗ್ ಬೈಯೋದಲ್ಲ ಕಣೆ, ಡಿಚ್ಚಿ ಡಿಚ್ಚಿ ಹೊಡ್ಸಾಯಿಸ್ಬೇಕು. ಸಾವಿರಾರು ಸುಳ್ಳು ಹೇಳಿ ನೂರಾರು ಜನ ಬಾಯ್ ಫ್ರೆಂಡ್ಸ್ ನ ಮೇಂಟೈನ್ ಮಾಡ್ತಾಳೆ.
ನನ್ ಹೇರ್ ಸ್ಟೈಲ್ ಎಲ್ಲ ಹಾಳ್ ಮಾಡ್ಬಿಟ್ಲು.
ಹಾದಿಗೊಬ್ಬ ಬೀದಿಗೊಬ್ಬ ಅಂತ ಡ್ರಾಪ್ ಬೇರೆ ಹಾಕ್ಸ್ಕೊಂತಾಳೆ. ಅಯ್ಯೋ ಅದು ಸಾಲದು ಅಂತ ವೀಕೆಂಡ್ ಅಲ್ಲಿ ಪಿಕ್ಚರ್ ಬೇರೆ ಹೋಗ್ತಾಳೆ ಕಣೆ. ಅಲ್ಲಿ ಇವಳೇ ಅವ್ನ್ ಕೈ ಹಿಡ್ಕೊಂತಾಳ, ಅವನೇ ಇವ್ನ್ ಕೈ ಬಿಡ್ತಾನ. ಯಾ ನನ್ ಮಗನ್ ಗೊತ್ತು. ಕರ್ಮ ಕರ್ಮ. ಅಯ್ಯೋ.
ಅಯ್ಯೋ ಸುಮ್ನೆ ರೇ, ನಾನ್ ಲೈವ್ ಅಲ್ಲಿ ಇದ್ದೀನಿ.